Okay, ready ready.
End ಮಾಡೋಣ ಎಂಡ್ ಮಾಡೋಣ, ಯಾಕಂದ್ರೆ ಮನೆಗೆ ಹೋಗೋ ಅಷ್ಟೊತ್ತು ಟಯರ್ಡ್ ಆಗ್ಬಿಡ್ತೀವಿ.
ಎಂಡ್ ಮಾಡ್ತಾ ಇದೀವಿ.
ಮೇಕ್ಮೆಂಟ್ ಅಂತ ಹೇಳ್ತಾ ಈ ವ್ಲಾಗ್ ಹಾ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ.
ಸಬ್ಸ್ಕ್ರೈಬ್ ಮಾಡಿ. Mummy, thank you thank you so much for coming.
Hi all, welcome back to my another new vlog. So ನಿನ್ನೆ ವ್ಲಾಗ್ ನೀವೆಲ್ಲನೂ ಕೂಡ ನೋಡಿದ್ರಿ. ಸೊ ಹೇಳಿದ್ದೆ ನೈಟು ನಿಮಗೆ ನಾಳೆ ವ್ಲಾಗಲ್ಲಿ ಶೇರ್ ಮಾಡ್ತೀನಿ ಏನು ಅಂತ. ಸೊ ಈಗಲೂ ಕೂಡ ಹೇಳೋದಿಲ್ಲ, ನೋಡ್ತಾ ಇರಿ, ನಿಮಗೇನೆ ಅರ್ಥ ಆಗುತ್ತೆ ಏನು ಫಂಕ್ಷನ್ ಇರ್ಬೋದು, ಎಲ್ಲಿಗೆ ಹೋಗ್ತಾ ಇದ್ದೀವಿ ಎಲ್ಲ ನಾವು ನಮ್ಮ ಸಿಸ್ಟರ್ಸ್ ಎಲ್ಲನೂ ಅಂತ ನಿಮ್ಮ ಹತ್ರ ಶೇರ್ ಮಾಡ್ತಾ ಮಾಡ್ತೀನಿ. ಈ ವ್ಲಾಗ್ನ ಕೊನೆವರೆಗೂ ಮಿಸ್ ಮಾಡಿದೆ ನೋಡಿ. ಸೊ ಹಾಗೆ ನಿನ್ನೆ ವ್ಲಾಗ್ ಹೇಗಿತ್ತು ಅಂತ ಎಲ್ಲನೂ ಕೂಡ ಕಮೆಂಟ್ ಮಾಡಿದ್ದೀರಾ. ಸೊ ರಿಪ್ಲೈ ಮಾಡೋದು ತಡ ಆಗಿದೆ, ಸೊ ರಿಪ್ಲೈನೂ ಕೂಡ ಮಾಡ್ತೀನಿ. ವೆಯ್ಟಿಂಗ್, ಇನ್ನು ನನ್ನ ಸಿಸ್ಟರ್ ಒಬ್ರು ಬರ್ತಾ ಇದ್ದಾರೆ ಆನ್ the way, ಅವ್ರಿಗೆ ಅವಳಿಗಾಗಿ ವೆಯ್ಟ್ ಮಾಡ್ತಾ ಇದ್ದೀವಿ. ಎಲ್ಲರೂ ಕೂಡ ರೆಡಿ ಆಗ್ತಾ ಇದ್ದಾರೆ. ನಾನು ವ್ಲಾಗ್ ಶೂಟ್ ಮಾಡಬೇಕು ಅಂತ ಬೇಗ ರೆಡಿ ಆಗಿದ್ದೀನಿ. ಎಂಟೇ ನಮ್ಮ family ಸೇರಿ ಆ ಸಿಸ್ಟರ್ಸ್ ಎಲ್ಲ ಹೋಗ್ತಾ ಇದೀವಿ ಅಂದರೆ ಏನು ಫಂಕ್ಷನು, ಯಾರ ಫಂಕ್ಷನ್ನು ಅಂತ ವ್ಲಾಗಲ್ಲೇ ನೋಡಿ. ಸೊ ಹಾಗೆ ಎಲ್ಲರೂ ಹೇಗಿದ್ದೀವಿ ಅಂತಲೂ ಕೂಡ ಕಮೆಂಟ್ ಮಾಡಿ.
ಸಿ ಫೈನಲಿ ಈಗ ಹೊರಡೋಕ್ಕೆ ಬರ್ತಾಯಿದ್ದೀವಿ. ಏನು ಇಲ್ಲಿ ನಾವು ಒಂದು ಮಿಸ್ಟೇಕ್ನ ಮಾಡ್ಕೊಂಡ್ವಿ. ಏನಪ್ಪ ಅಂದರೆ ಸ್ವಲ್ಪ ತಡ ಆಯಿತು, ಬೇಗನೆ ಹೋಗಬೇಕು ಅಂತ ರೆಡಿ ಆದ್ವಿ. ಇಲ್ಲಿ ಕ್ಯಾಬ್ಸು ನಾವು ಬುಕ್ ಮೂರು ಕ್ಯಾಬು ಬುಕ್ಕಿಂಗ್ ಆಗಿ ಕ್ಯಾನ್ಸಲ್ ಆಯಿತು. ಟ್ವೆಂಟಿ ಟ್ವೆಂಟಿ ಮಿನಿಟ್ಸ್ ವೇಸ್ಟ್ ಆಯಿತು. ಯಾಕೆ ಅಂದರೆ ನಾವು ಬುಕ್ ಮಾಡಿ ಟ್ವೆಂಟಿ ಮಿನಿಟ್ಸ್ ಕಾಲ್ ಬ್ಯಾಕ್ ಮಾಡಿದ್ರೆ ಪಿಕ್ ಮಾಡ್ತಾರೆ, ನಾವು ಟೂ ಕಿಲೋಮೀಟರ್ಸ್ ಬ್ಯಾಕ್ ಇದ್ದೀವಿ, ಸಿಗ್ನಲಲ್ಲಿ ಟ್ರಾಫಿಕ್ ಬರೋಕ್ಕೆ ಇನ್ನೂ ಟ್ವೆಂಟಿ ಮಿನಿಟ್ಸ್ ಆಗುತ್ತೆ ಅಂತ. ಬಟ್ ನನಗಂತೂ ಗೊತ್ತಿರಲಿಲ್ಲ ಇಷ್ಟೊಂದು ಕ್ಯಾಬ್ಗೂ ಡಿಮ್ಯಾಂಡ್ ಇದೆಯಾ ಅಂತ ಇಲ್ಲೇ ಗೊತ್ತಾಗಿದ್ದು. ಏನಕ್ಕೆ ಅಂದರೆ ಈ ಕೆ ಆರ್ ಪುರಮ್ಮು ಮತ್ತು ಟಿನ್ ಫ್ಯಾಕ್ಟ್ರಿ ಎಲ್ಲ I T ಕಂಪ್ನೀಸ್ಗಳಿರೋದ್ರಿಂದ ತುಂಬಾ ಟ್ರಾಫಿಕ್ ಜಾಮು. ಫೈನಲಿ ಕ್ಯಾಬ್ಸ್ ಎಲ್ಲ ಕ್ಯಾನ್ಸಲ್ ಮಾಡಿಕೊಂಡು ನಮ್ಮ ಟೈಮು ಕೂಡ ಸ್ವಲ್ಪ ವೇಸ್ಟ್ ಆಯಿತು. ಆಟೋ ಆದರೆ ಬೇಗ ಆಗುತ್ತೆ ಅಂತ ಆಟೋ ಬುಕ್ ಮಾಡ್ಕೊಂಡ್ವಿ. ಇಲ್ಲೇ ಆಟೋ ಡ್ರೈವರ್ಸು ಕೂಡ ನಮ್ಗೆ ಒಳ್ಳೆಯವ್ರು ಸಿಕ್ಕಿದ್ರು. ಫೈವ್ ಫೈವ್ ಮೆಂಬರ್ಸ್ನ ಕೂರ್ಸೋಕ್ಕೆ ಪರ್ಮಿಷನ್ ಕೊಟ್ಟರು. ಎರಡು ಆಟೋ ಬುಕ್ ಮಾಡಿಕೊಂಡು ರೀಚ್ ಆದ್ವಿ. ನಾವು ಅಂದ್ಕೊಂಡಿದ್ದಂಥ ಪ್ಲೇಸಿಗೆ, ಡೆಸ್ಟಿನೇಷನ್ಗೆ ರೀಚ್ ಆದ್ವಿ. ಫೈನಲಿ ಸ್ವಲ್ಪ ಲೇಟ್ ಅಂದರೆ ಜಾಸ್ತಿ ಲೇಟ್ ಆಗಿಲ್ಲ, ಟ್ವೆಲ್ ಓ ಕ್ಲಾಕ್ ಆಗಿದೆ. ನನ್ನ ಟೈಮಿಂಗ್ಸ್ ಬಂದು ನೈನ್ಗೆಲ್ಲ ಅಲ್ಲಿ ಇರಬೇಕಿತ್ತು ಅಂತ ಅಕ್ಕ ಹೇಳಿದರು. ಒಂದು ದಿವಸ ಮುಂಚೆನೇ ಬರಬೇಕು ಅಂತ. ಆಗಲ್ಲ ಅಂದಿದ್ದಕ್ಕೆ ಹೋಗ್ಲಿ ಪೂಜೆ ಟೈಮಿಗೆ ನೀನು ಇಲ್ಲಿ ಇರಬೇಕು ಅಂತ ಹೇಳಿದರು. ಸೊ ಅದು ಕೂಡ ಆಗಿಲ್ಲ. ಫೈನಲಿ ನೋಡಿ ನಮ್ಮ ಸಿಸ್ಟರ್ಸ್ ನಾವೆಲ್ಲ ಕ್ಯಾಟ್ ವಾಕ್ ಮಾಡ್ತಾಯಿದ್ವಿ. ಹೇಗಿದ್ದೀವಿ ನಾವೆಲ್ಲ ಅಂತಲೂ ಕೂಡ ಕಮೆಂಟ್ ಮಾಡಿ. ಸಿ ನಾವು ಎಲ್ಲಿಗೆ ಬಂದಿದ್ದೀವಿ, ಏನು ಫಂಕ್ಷನ್ ಅಂತ ಹೇಳ್ಬಿಡ್ತೀನಿ. ಇದು ಮನೆ ಗೃಹ ಪ್ರವೇಶ. ಯಾರ ಫಂಕ್ಷನ್ ಅಂತ ಅಂದರೆ ಸೊ ಈಗ ನಿಮಗೇ ಗೊತ್ತಾಗುತ್ತೆ, ಕಂಟಿನ್ಯೂಸ್ ಆಗಿ ವ್ಲಾಗಲ್ಲಿ ತಿಳಿಸ್ತೀನಿ ನೋಡಿ.
Please ma'am.
రా Nethra రండి, ಒಂದು నిమిషం రండి రండి కొడుకు రండి రండి
Madam, ಒಂದು ನಿಮಿಷ ಸರ್.
తప్పు
రండి రండి వస్తా ఉండారు అందరు, రండి అమ్మ.
సుమంత్ విష్ చేసేసి వస్తాను. తీసుకొని తీసుకొని
మీ అమ్మని నన్ను
ಹಾ ಮಮ್ಮಿ ಜಾಯ್ ಇಂದ.
ಸಿ ನೋಡಿದ್ರಲ್ಲ, ಸಬಿತಾ ಅಕ್ಕ ಅವರು ಮನೆ ಗೃಹ ಪ್ರವೇಶ, ಹಾಗೆ ಇವತ್ತು ಅಕ್ಕನ ಮಗನ ಬರ್ಡೇ, ಎರಡೂ ಒಂದು ಒಳ್ಳೆ ದಿವಸ ಇಟ್ಕೊಂಡಿದ್ದಾರೆ. ಸತ್ಯನಾರಾಯಣ ಪೂಜೆಗೆ ಬರಬೇಕು ಅಂತ ಹೇಳಿದ್ರು, ಸಾರಿ ಮಿಸ್ ಆಯಿತು ನನಗೆ. ನೋಡಿ, ಕರೀಲಿಲ್ಲ ಅಂದರೂ ಈ ಪೂಜೆಗೆ ಹೋಗಬೇಕು. ಹಾಗೆ ಅಕ್ಕ ನನ್ನ ಫ್ಯಾಮಿಲಿನೆಲ್ಲನೂ ಕೂಡ ಇನ್ವೈಟ್ ಮಾಡಿದರು, ಒಟ್ಟಿಗೆ ಎಲ್ಲರೂ ಬಂದಿದ್ದೀವಿ.
ಮಮ್ಮಿ ಗೆಫೆಲ್ಲು.
ಸಿ ಹಾಗೆ ಅಕ್ಕನ ಮಗನ ಬರ್ಡೇ ಅಂತ ಹೇಳಿದ್ನಲ್ಲ, ಈಗ ಕೇಕ್ ಕಟ್ಟಿಂಗ್ ಮಾಡ್ತಾ ಇದ್ದಾರೆ. ಸುಮಂತ್ ಅವ್ರ ಹೆಸರು ಸುಮಂತ್ ಅಂತ. ನಿಮ್ಮ ಎಲ್ಲರ ವಿಶಸ್ಸು, ನನ್ನ family ಮೆಂಬರ್ಸ್ ನೀವೇ, ನಿಮ್ಮ ಬ್ಲೆಸ್ ಅವರಿಗೆ ಬೇಕು, ವಿಶ್ ಮಾಡಿ.
ಏನ್ ಕಂಟಾವ್
ಕೇಕ್ ಕಟ್ಟಿಂಗ್ ಎಲ್ಲನೂ ಕೂಡ ಆಯಿತು. ಏನೂ ಇಲ್ಲ, ಎಲ್ಲ ಸೇರಿದಾಗ ಸಿಸ್ಟರ್ಸು ಆ ಟೈಮ್ನ ಎಲ್ಲೂ ವೇಸ್ಟ್ ಮಾಡದೆ ಒಂದು ಸ್ಮಾಲ್ ಫೋಟೋ ಕ್ಲಿಪ್ಪಿಂಗ್ಸ್, ಮತ್ತು ಈ ನೆಕ್ಸ್ಟ್ ಸೇರೋವರೆಗೂ ಒಂದು ಮೆಮೊರೀಸ್ ಇರಬೇಕಲ್ವ.
ಲಿಪ್ಟಿಕ್ ರಾಣಿ. ಹಾ, ಲಾಸ್ಟ್ ವ್ಲಾಗಲ್ಲಿ.
ಸಿ ಮನೆಯೆಲ್ಲ ಒಂದು ಸತಿ ತೋರಿಸ್ತೀನಿ. ಹಾಗೆ ಇದು ಬಂದು ತ್ರೀ ಫ್ಲೋರ್ ಬಿಲ್ಡಿಂಗು. ಇದು ರೆಂಟ್ ಪರ್ಪಸ್ಸಿಗೆ ಕಟ್ಟಿರೋದು. ಅಕ್ಕವ್ರು ಬಂದು ಇಲ್ಲಿ ಸ್ಟೇ ಆಗೋದಿಲ್ಲ, ಸ್ವಲ್ಪ ದೂರ ಆಗುತ್ತೆ. ಇದು ತಗೊಂಡಿರೋದು ಕಟ್ಟಿರೋದೇ ಅವರು ರೆಂಟ್ಗೆ ಕೊಡಬೇಕು ಅಂತಲೇ. ಸೊ ತುಂಬಾ ಚೆನ್ನಾಗಿದೆ ಮನೆ.
ಏನಪ್ಪ ಅಂದರೆ ನನಗೆ ಇಲ್ಲಿ ಒಂದು ಬೌಂಡಿಂಗ್ ಆಗಲಿ, ಒಂದು ಫ್ರೆಂಡ್ಶಿಪ್ಪೇನೇ ಆಗಲಿ, ಒಂದು ಯಾವುದೇ ಒಂದು ರಿಲೇಷನ್ಶಿಪ್ಪನ್ನು ನಾವು ತಾನಾಗಿ ತಾನು ಬೆಳೆಸ್ಕೊಳ್ಬೇಕು ಅಂದರೆ ಅದು ಬಿಲ್ಡ್ ಆಗೋದಿಲ್ಲ. ಅದು ಅನ್ಎಕ್ಸ್ಪೆಕ್ಟೆಡ್ ಆಗಿ ಒಂದು ಬೌಂಡಿಂಗ್ ಬೆಳೆಯುತ್ತೆ ನೋಡಿ. ಅದಕ್ಕೆ ವರ್ಡ್ಸ್ ಇಲ್ಲ, ಯಾವ ಥರ ಎಕ್ಸ್ಪ್ರೆಸ್ ಮಾಡಬೇಕು, ಅದಕ್ಕೆ ಯಾವ ಥರ ಹೇಳಬೇಕು ಅಂತಲೂ ಆಗಲ್ಲ. ಹಾಗೇ ನಂದು ಅಕ್ಕಂದು ಒಂದು ಸಿಸ್ಟರ್ ಆ್ಯಂಡ್ sisters ship ಹೇಳೋಕ್ಕೇ ಆಗೋದಿಲ್ಲ. ಸೊ ಹಾಗೆ ನನ್ನ ಸಿಸ್ಟರ್ಸ್ಗೆ ಎಲ್ಲರಿಗೂ thanks ಹೇಳ್ತೀನಿ. ಏನಕ್ಕೆ ಅಂದರೆ ಅಕ್ಕ ನನ್ನನ್ನು ಹೇಗೆ ನನ್ನ family ಮೆಂಬರ್ಸ್ನ ಹಾಗೆ ಅಷ್ಟೇ ಇಷ್ಟಪಟ್ಟು ಇನ್ವೈಟ್ ಮಾಡಿದ್ದಾರೆ ನನ್ನ ಸಿಸ್ಟರ್ಸ್ನೆಲ್ಲನೂ. ಅದಕ್ಕೆ ಬೆಲೆ ಕೊಟ್ಟು ಅವ್ರದ್ದೆಲ್ಲ ಕೆಲಸ ಬಿಟ್ಟು ನನ್ನ ಸಿಸ್ಟರು, ನನ್ನ ಆಂಟಿ ಎಲ್ಲನೂ ಕೂಡ ಈ ಫಂಕ್ಷನಿಗೆ ಅಟೆಂಡ್ ಆದರು. ಹಾಗೆ ಎಲ್ಲೋ ನನ್ನ ಖುಷಿನ ಕಾಣೋಕ್ಕೆ ಅವರು ಎಲ್ಲೋ ಅವಳು ಒಂದು ದಿವಸ ನಗ್ನಗ್ತಾ ಖುಷಿಯಾಗಿ ಅವಳ ಮನಸ್ಸಿಗೆ ಇದು ಕರೆದಿದ್ದಾಳಲ್ಲ ಅಂತ ಅವ್ರು ಎಲ್ಲನೂ ಬಿಟ್ಟು family ನ ಅಲ್ಲಿ ಕೆಲಸಗಳನ್ನೆಲ್ಲನೂ ಬಿಟ್ಟು ಬಂದಿದ್ದಾರೆ. ಹಾಗಾಗ್ಬಿಟ್ಟು ನೀವು ಕೂಡ ನನ್ನ ಸಿಸ್ಟರ್ಸ್ಗೆಲ್ಲರಿಗೂ ಒಂದು thanks ಹೇಳಿ. ಅವ್ರ ಕೈಯಲ್ಲಿ ಏನು ನನಗೆ ಕೊಡೋಕ್ಕಾಗುತ್ತೆ ಅಷ್ಟನ್ನು ಅವರು ನನಗೆ ಕೊಡ್ತಾರೆ. ಇದೇ ಜಾಸ್ತಿ ಅನಿಸುತ್ತೆ, ನನ್ನ ಖುಷಿನ ಕಾಣೋಕ್ಕೆ ಪ್ರಯತ್ನ ಪಡ್ತಾರೆ. ಯಾಕಂದರೆ ನಾವು ಒಂದು ಹತ್ರ ಒಂದು ಎಕ್ಸ್ಪೆಕ್ಟೇಷನ್ ಅನ್ನೋದು ಇಟ್ಕೊಬಾರ್ದು. ಆ ಎಕ್ಸ್ಪೆಕ್ಟೇಷನ್ನು ಯಾಕಂದರೆ ಒಂದು ಒಬ್ಬರನ್ನ ನಾವು ಎಕ್ಸ್ಪೆಕ್ಟೇಷನ್ ಇಟ್ಕೊಳ್ಳೋಕ್ಕೂ ಮುಂಚೆ ನಾವು ಚೆನ್ನಾಗಿದ್ದಾಗ ಇನ್ನೊಬ್ಬರಿಗೆ ನಾವು ಏನು ಮಾಡಿದ್ದೀವಿ ಅನ್ನೋದು ಒಂದು ಮೈಂಡಲ್ಲಿ ಇಟ್ಕೊಳ್ಬೇಕು, ಥಿಂಕ್ ಮಾಡಬೇಕು. ಯಾಕೆಂದರೆ ಹ್ಯುಮ್ಯಾನಿಟಿ ಅನ್ನೋದು, ಅದಕ್ಕೆ ನಾನು ಅದನ್ನೇ ಒಂದು ವ್ಲಾಗ್ ಮಾಡಿ ಹಾಕಿದ್ದೆ, ಅದನ್ನು ಪ್ರತಿಯೊಬ್ಬರೂ ಬೆಳೆಸ್ಕೊಳ್ಬೇಕು ಅನ್ನೋದು. ಸೊ ಎಲ್ಲೋ ಅದೆಲ್ಲನೂ ಮುಗಿಸಿ ಊಟಕ್ಕೆ ಬಂದ್ವಿ. ಊಟಗಳು ತುಂಬಾ ಚೆನ್ನಾಗಿತ್ತು. ತರ್ಟಿ ಆಫ್ ವೆರೈಟೀಸು ಲಂಚನ್ನು ಮಾಡಿಸಿದ್ರು. ಬಟ್ ಅದು ನೋಡ್ತಾ ಇದ್ದಂಗೆ ಹೊಟ್ಟೆ ತುಂಬೋಯ್ತು. ಎಷ್ಟು ಬೇಕೋ ಅಷ್ಟನ್ನೇ ತಿನ್ನೋಕ್ಕಾಯ್ತು, ಫುಲ್ಲು ಕವರ್ ಮಾಡೋಕ್ಕಾಗಿಲ್ಲ ಊಟ. ತರ್ಟಿ ವೆರೈಟೀಸ್ ಕವರ್ ಮಾಡೋದಂದರೆ ತುಂಬಾ ಕಷ್ಟ. ಫೈನಲಾಗಿ ಊಟ ಎಲ್ಲ ಮುಗಿಸ್ಕೊಂಡು ತಾಂಬೂಲ, ಅರ್ಶಿನ ಕುಂಕುಮ ತಾಂಬೂಲ, ಹಾಗೆ ರಿಟರ್ನ್ ಗಿಫ್ಟ್ ಕೊಟ್ಟರು. ಆ ರಿಟರ್ನ್ ಗಿಫ್ಟ್ ಏನು ಕೊಟ್ಟಿದ್ದಾರೆ ಅಂತ ನಿಮಗೆ ನಾನು ಲಾಸ್ಟಲ್ಲಿ ಶೋ ಲಾಸ್ಟ್ ವೀಡಿಯೋ ಕೊನೆಯಲ್ಲಿ ತೋರಿಸ್ತೀನಿ. ಸ್ವಲ್ಪ ಹಾಗೆ ಕ್ಯಾಮ್ರಾಮನ್ನ ಕರೆಸಿದ್ರು, ಅಕ್ಕ ಇವ್ರನ್ನೆಲ್ಲ ಒಂದು family ಗ್ರೂಪ್ ಫೋಟೋ ವೀಡಿಯೋಸ್ ಮಾಡಿ ಅಂತ. ಅದನ್ನೆಲ್ಲ ತಗೋಸ್ಕೊಂಡು ನಮಗಿಲ್ಲಿ ಮತ್ತೆ ಟ್ವಿಸ್ಟ್ ಏನಪ್ಪ ಅಂದರೆ ಕ್ಯಾಬ್ ಬುಕ್ಕಿಂಗ್ ಆಗೋದು ಕಷ್ಟ. ಹಾಗೆ ನಮ್ಮ ಸಿಸ್ಟರ್ ಹೇಳ್ಬಿಟ್ಲು ಎರಡೆರಡು ಕ್ಯಾಬ್ ಬುಕ್ ಮಾಡೋದು ಬೇಡ, ದೊಡ್ಡ ಕಾರ್ ಬುಕ್ ಮಾಡಿಬಿಡೋಣ ಒಂದೇ ಅಂತ. ಸ್ವಲ್ಪ ಇಲ್ಲಿ ನಾವು ಟೈಮ್ ಸ್ಪೆಂಡ್ ಮಾಡೋಕ್ಕೂ ಮುಂಚೆನೇ ಒಂದು ಇನ್ನೂ ಇಲ್ಲಿ ಇರ್ತೀವಿ ಅನ್ನೋ ಆಗಲೇ ನನ್ನ ಸಿಸ್ಟರು ಬುಕ್ಕಿಂಗು ಕೂಡ ಮಾಡಿಬಿಟ್ಲು. ಅದು ಯಾವಾಗ ನಮಗೆ ರೀಚ್ ಆಗುತ್ತೋ ಆವಾಗ ಹೊರಡೋಣ, ಅಲ್ಲಿವರೆಗೂ ಟೈಮ್ ಸಿಗುತ್ತೆ, ಸ್ಪೆಂಡ್ ಮಾಡ್ತಾ ಇರೋಣ ಅಂತ. ಸೊ ಎಲ್ಲೋ ಸಿ ಹಾಗೆ ಅಕ್ಕ, ಅಕ್ಕನ ಮಗ, ಸೊಸೆ ನಮ್ಗೆ ಎಷ್ಟು ಸತಿ thanks ಹೇಳಿದ್ರು. ನನಗೂ ನನ್ನ family ಗೆಲ್ಲ ಬಂದ್ರಿದ್ರಲ್ವ, ಕರೆದಿದ್ದಕ್ಕೆ ಇಷ್ಟೊಂದು ದೂರ ಬಂದ್ರಿ, thank you so much ಅಂತ. ಹಾಗೆ ಈ ವಿಡಿಯೋ ಮೂಲಕ ನಾನು ಒಂದು ಹೇಳ್ತೀನಿ, ಸಬಿತಾ ಅಕ್ಕ ಹಾಗೆ ಸುಮಂತ್, ನಾವು ಬಂದಿದ್ದೀವಿ ದೂರ ಹತ್ರ ಅದು ಇಲ್ಲಿ ಮ್ಯಾಟರ್ ಆಗೋದಿಲ್ಲ, ನಾವು ನಿಮಗೆ ಕೊಡುವಂಥ ಒಂದು ಗೌರವ ಬೆಲೆ ಅಂತಲೇ ತಿಳ್ಕೊಳ್ಳಿ.
ಇವರಕ್ಕ
మా అత్త, మా అమ్మకి తమ్ముడు భార్య.
ಓ, ತಮ್ಮನ ಭಾಗ್ಯ.
మన అదే బొమ్మల పండుగ మేము
ఆహా, వీళ్ళింటికి కాదు, ఇంకొక అన్న అన్న భార్య ఇంటికి పోయింది.
ದೊಡ್ಡಬಳ್ಳಾಪುರ ಮಾದಿ.
ಸಿ ನಾವಿಲ್ಲಿ ಏನು ಸಂಸ್ಕಾರನ ಕಲ್ತಿದ್ದೀವಿ, ನಮ್ಮ ಮಕ್ಳಿಗೂ ಕೂಡ ಅದನ್ನು ಕಲಿಸ್ಬೇಕು. ಹಾಗೆ ಮೇಯ್ನ್ ಒಂದು ಫ್ಯಾಮಿಲಿನ ಇರಬೇಕು. ಈಗ ತೀರಾ ಕಡಿಮೆ ಆಗ್ತಾ ಹೋಗ್ತಾ ಇದೆ family ಸೇರೋದು ಬರೋದು ಎಲ್ಲನೂ ಅಷ್ಟೇ.
బాయ్ అక్క.
ఏది నన్నే రా రా రా.
రండా, బాయ్ బాయ్. అంతా బాగుండే అక్క. Thank you so much. వస్తాను. బాయ్ అక్క, వస్తాను.
బాయ్ అమ్మా, ఇట్లే ఉండాల అంతే.
సరే, చేస్తాను. మీరంతా చేసుకుండా చేస్తాను.
ಹಾಗೆ ಅಕ್ಕನ ಸೊಸೆನ ಪರಿಚಯ ಮಾಡಿಕೊಡ್ತೀನಿ ಬನ್ನಿ.
నా వీడియో కా హాయ్.
ಸಿ ನೋಡಿ, ಇವರೇ ಅಕ್ಕನ ಸೊಸೆ ಶ್ರೀ ಅಂತ ಇವ್ರ ಹೆಸರು. ಅವ್ರು ಎಷ್ಟು ಕ್ಯೂಟಾಗಿದ್ದಾರೋ ಅವ್ರ ಹೆಸರು ಕೂಡ ಅಷ್ಟೇ ಚೆನ್ನಾಗಿದೆ.
Mummy, thank you thank you so much for coming. చాలా సంతోషం.
ಸಿ ನಾನು ಕೂಡ ನಿಮ್ಮಿಬ್ರಿಗೂ thank you so much ಅಂತ ಹೇಳ್ತೀನಿ. Thank you so much Shri and Sumanth. ನನ್ನ ವೀಡಿಯೋಸ್ಗೆ ಏನಾದರೂ ಹೇಳ್ಬೇಕಂತ ಕೇಳಿದ್ರಿ. Thank you so much Sumanth.
Finally ನೋಡಿ, ಇವತ್ತಿನ ಫಂಕ್ಷನ್ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೊಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡೋಣ ಎಂಡ್ ಮಾಡೋಣ, ಯಾಕಂದ್ರೆ ಮನೆಗೆ ಹೋಗೋಷ್ಟಕ್ಕೆ ಟಯರ್ಡ್ ಆಗ್ಬಿಡ್ತೀವಿ.
ಎಂಡ್ ಮಾಡ್ತಾ ಇದ್ದೀವಿ. ನಾವು ಬರ್ತಾ ಇದೀವಿ.
ಮೇಕ್ ಸೊ ಹೋಪ್ ಈ ವ್ಲಾಗ್ ಇಷ್ಟ ಆದಲ್ಲಿ ಲೈಕ್, ಶೇರ್, ಕಮೆಂಟ್ ಅಂತ ಹೇಳ್ತಾ ಈ ವ್ಲಾಗ್ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ನೆಕ್ಸ್ಟ್ ಒಂದೊಳ್ಳೆ ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ.
ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.
ಬಾಯ್. ಆರಾ.
ಅಕ್ಕೆ ಓಪನ್ ಇದೆಯಾ ಮಮ್ಮಿ?
ಸಿ ತಾಂಬೂಲಂ ಜೊತೆ ಅಕ್ಕವ್ರು ಕೊಟ್ಟಿರೋಂಥ ರಿಟರ್ನ್ ಗಿಫ್ಟ್ ಏನು ಅಂತ ತೋರಿಸ್ತೀನಿ. ಲಾಸ್ಟಲ್ಲಿ ನಾನು ಇದನ್ನು ಮರ್ತು ಬಿಡ್ತೀನಿ, ಟಯರ್ಡ್ ಆಗಿರ್ತೀವಿ ಬಂದು. ಹಾಗೆ ಮೊನ್ನೆ ನಾನು ಗೃಹ ಪ್ರವೇಶದ್ದು ನಮ್ಮ ಅಂಕಲ್ ಮನೆಯದು ತೋರಿಸಿಲ್ಲ, ಯಾಕಂದರೆ ನನ್ನ ಫ್ರೆಂಡು ವ್ಲಾಗ್ ಕೊನೆವರೆಗೂ ನೋಡಿ ನನಗೆ ಕಾಲ್ ಮಾಡಿ ಬೈದ್ಲು, ರಿಟರ್ನ್ ಗಿಫ್ಟ್ ಏನು ಕೊಟ್ಟಿದ್ದಾರೆ ಅಂತ ನೀನು ವೀಡಿಯೋ ಶೂಟ್ ಮಾಡಿ ಹಾಕ್ಬೇಕಲ್ವ ಅಂತ. ಹಂಗಾಗಿ ಇವತ್ತು ನೆನ್ಪು ಮಾಡಿಕೊಂಡು ಅವಳು ಇದನ್ನು ಹೇಳಿದ್ಲು ಗಿಫ್ಟನ್ನು ಹಾಕು ಅಂತ. ಸೊ ಹಂಗಾಗಿ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಒಳಗೆ ಏನಿದೆ ಏನಿದು ಅಂದರೆ ಏನಾದರೂ ಜ್ಯುವೆಲರಿ ಸ್ಟೋರೇಜ್ ಮಾಡಿ ಎತ್ತಿಟ್ಕೊಳ್ಳೋ ಅಂಥ ಜ್ಯುವೆಲರಿ ಬಾಕ್ಸು ತುಂಬಾ ಚೆನ್ನಾಗಿ ಕ್ಯೂಟಾಗಿದೆ. ಯಾರಿಗಾದರೂ ನೆಕ್ಸ್ಟ್ ಯೂಸ್ ಆಗ್ಬೋದು ಅಂತ ತೋರಿಸ್ತಾ ಇದ್ದೀನಿ. ಹಾಗೆ ಕೊನೆಯಲ್ಲಿ ಫೋಟೋಸ್ ಆ್ಯಡ್ ಮಾಡಿದ್ದೀನಿ.